ಜನಪರ ಕೆಲಸ ಮಾಡಬೇಕಾಗಿದ್ದ ಬಿಬಿಎಂಪಿ ಅಧಿಕಾರಿಗಳ ಲಂಚಗೋಳಿತನ ಅವತಾರ ಮತ್ತೆ ಕೇಳಿ ಬಂದಿದೆ. News 81 Kannada ಕ್ಯಾಮೆರಾ ಕಣ್ಣಿಗೆ ಕುಕ್ಕುವಂತೆ ಸಾವಿರ ಸಾವಿರ ಲಂಚ ಪಡೆಯೋದು ಸಾಕ್ಷಿ ಸಮೇತ ಸಿಕ್ಕಿದೆ. ಈ ಮೂಲಕ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬದಲಾಗಿ ಬೃಹತ್ ಭ್ರಷ್ಟಾಚಾರಿಗಳ ಪಾಲಿಕೆ ಅಂತ ಸಾಬೀತಾಗಿದೆ. T.Dasarahalli ಪಾಲಿಕೆ ಕಚೇರಿಯ ಹೆಜ್ಜೆ ಹೆಜ್ಜೆಗೂ ಲಂಚ ಲಂಚ. ಬಿಲ್ ಪಾಸ್ ಮಾಡಲು ಕೊಡಲೇಬೇಕು ಲಕ್ಷ ಲಕ್ಷ ಕಾಂಚನ. ನಿಜ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಕೈಮುಗಿದು ಪ್ರಗತಿಪರ ಜನಪರ ಕೆಲಸ ಮಾಡಬೇಕಾಗಿರುವ ಸರ್ಕಾರಿ ಅಧಿಕಾರಿಗಳು ಲಂಚವತಾರಕ್ಕೆ ಕಾರಣರಾಗ್ತಿದ್ದಾರೆ. ಪರ್ಸೆಂಟೇಜ್ ಲೆಕ್ಕದಲ್ಲಿದ್ದ ಅಧಿಕಾರಿಗಳು ಇದೀಗ ಲಕ್ಷ ಲಕ್ಷ ಕೊಟ್ರೇನೆ ಅಂತ ಗುತ್ತಿಗೆದಾರರ ಕುತ್ತಿಗೆಗೆ ಕೈ ಹಾಕಿ ಕಿತ್ತುಕೊಳ್ಳುವ ಲೆಕ್ಕಾಚಾರಕ್ಕೆ ಬಂದು ನಿಂತಿದ್ದಾರೆ. ಅಂದ ಹಾಗೆ ಈ ಆರೋಪಕ್ಕೆ ಈ ವಿಜುವಲ್ಗಳೇ ಸಾಕ್ಷಿ ಹೇಳ್ತಾ ಇದೆ ನೋಡಿ. ನೋಡ್ತಿದ್ದೀರಲ್ಲ, ಇದೆಲ್ಲ ಬೇರೆ ಬೇರೆ ಕಚೇರಿಗಳಲ್ಲಿ ನಡೆದಿರೋದು ಅಂದ್ಕೋಬೇಡಿ. ಒಂದೇ ಕಚೇರಿ ನಾಲ್ವರು ಪಾಲಿಕೆ ಅಧಿಕಾರಿಗಳ ಲಂಚ ಬಾಕತನ ಇದಾಗಿದೆ. ಇದನ್ನ ಗಮನಿಸಿದ News 81 Kannada ಬಳಿ ನಾಲ್ವರು ಅಧಿಕಾರಿಗಳ ಡೀಲಿಂಗ್ ವಿಡಿಯೋ ಸಾಕ್ಷಿ ಸಮೇತ ಬಟಾ ಬಯಲು ಮಾಡಿದೆ.
ಇದೇನು ಕತೆ?
ಹಂಗಾದ್ರೆ ವಿಡಿಯೋದಲ್ಲಿ ನೀವಿರೋದಲ್ಲ ಸರ್, ಗೊತ್ತಿಲ್ಲದಂಗೆ SD sir ಕೂತ್ಕೊಂಡಿದ್ದಾರೆ ಅಲ್ಲಿ.
ಏನು ಗೊತ್ತಿಲ್ಲ ಸರ್ ಪಾಪ. ಅವ್ರ ಕೆಲಸ ಕೂಡ ಅವ್ರಿಗೆ ಬರಲ್ಲ, ಬೇರೆ ಕೈಲಿ ಕೇಳ್ಕೊಂಡು ಮಾಡ್ಕೋತಾರೆ ಆ ಥರ.
ಸರ್, ಇದೇ ಫಸ್ಟ್ ಇಷ್ಟು ವರ್ಷಕ್ಕೆ ಇದೇ ಫಸ್ಟ್.
ಇದೇ ಇಷ್ಟು ವರ್ಷಕ್ಕೆ ಇದೇ ಸರ್ ಬಂದರೆ ಬ್ಲ್ಯಾಕ್ ಮಾಡಿಬಿಟ್ಟಪ್ಪ ಅವರು ಎಲ್ಲ
ಬಿಡ ಬಿಡ, ನೋಡಿದ್ರು ಬಿಡ.
ನೋಡಿ, ನನಗೆ ಈ
ನೋಡಿದ್ದಾರೆ ಸರ್.
ಮನೆ
ನೋಡಿ
ಡೀಲ್ಸ್ ಎಲ್ಲ
ನೀವು ಬಂದಿದ್ರಲ್ವಾ?
ಅಣ್ಣ, ನಾನು ಇಲ್ಲ, ನಾನು ಇಲ್ಲ ಅಂತ,
ಇವ್ರು ಬಂದಿದ್ರ ಅನ್ಸ್ತದೆ.
ಇಲ್ಲ ಅಂತ.
ಯಾರು ಈ ವಿಡಿಯೋ ಬಗ್ಗೆ ನೀವು ಏನು ಹೇಳ್ತೀರಾ ಅಷ್ಟೇ.
ಅದೇ ಗೊತ್ತಾಯ್ತು.
ನೀನಾ ಅಲ್ವಾ, ಹೌದಾ, ತಗೊಂಡಿದ್ದೀರಾ ಇಲ್ವಾ, ಯಾಕೆ ತಗೊಂಡ್ರಿ, ಕ್ವಶನ್ಸ್. ಹಾಂ ಸರ್,
ಬೆಂಗಳೂರಿನ ಪೀಣ್ಯ ಬಳಿಯ T.Dasarahalli ಕಚೇರಿಯ ಪಾಲಿಕೆ ಅಧಿಕಾರಿಗಳ ಭ್ರಷ್ಟಾಚಾರ ಕಹಾನಿ ಇದಾಗಿದ್ದು, ಇಡೀ ಪಾಲಿಕೆ ಕಟ್ಟಡವೇ ಭ್ರಷ್ಟಾಚಾರ ಕೂಪವಾಗಿ ಬದಲಾಗಿದೆ. ಕಾಸು ಕೊಟ್ಟರೆ ಮಾತ್ರ ಬಿಲ್ಲು ಪಾಸು ಅನ್ನೋ ರೀತಿ ಪಾಲಿಕೆ ಅಧಿಕಾರಿಗಳ ಕಳ್ಳಾಟ ನ್ಯೂಸ್ 81 ಕನ್ನಡದ ಕಾರ್ಯಾಚರಣೆಯಲ್ಲಿ ತಿಳಿದಿದೆ ನೋಡಿ. ಮೊದಲಿಗೆ ಸಹಾಯಕ ಕಾರ್ಯಪಾಲಕ ಅಭಿಯಂತರ, ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಸೇರಿ ಸಾಲು ಸಾಲು ವಸೂಲಿ ಗಿರಾಕಿ ಅಧಿಕಾರಿಗಳೇ ತುಂಬಿದ್ದಾರೆ. ಇನ್ನು ಲಂಚಗುಳಿತನದ ಬಗ್ಗೆ News 81 Kannada ವರದಿಗಾರರ ಪ್ರಶ್ನೆಗೆ ತಬ್ಬಿಬ್ಬಾದ ಘನ ತ್ಯಾಜ್ಯ ನಿರ್ವಹಣೆ ವಿಭಾಗದ ಎಇಇ ಯೋಗೇಶ್, ಪ್ರಥಮ ದರ್ಜೆ ಸಹಾಯಕ ಲೋಕೇಶ್, ಹಣಕಾಸು ವಿಭಾಗದ ಎಸಿಎಫ್ ರಮೇಶ್ ಸೇರಿ ಇನ್ನಿಬ್ಬರು ಕಟ್ಟೋ ಸುಳ್ಳಿನ ಮೇಲೆ ಸುಳ್ಳಿನ ಕಣ್ಣು ಕುಕ್ಕುವಂತೆ ಗೊತ್ತಾಗ್ತಾ ಇತ್ತು.
ನೀವೇ ಅಲ್ವಾ ಸರ್ ಇದು?
ಏನೋ ಗೊತ್ತಿಲ್ಲ, ಅದು ಯಾವಾಗ ಇದು ಮಾಡಿಲ್ಲ ಏನು ಗೊತ್ತಿಲ್ಲ.
ಸರಿ,
ಹೋಗಿ ಅಲ್ಲಿ
ಪರವಾಗಿಲ್ಲ ಹೇಳಿ ಸರ್. ಅದು ಅದು ಹೆಂಗಾಯ್ತು ಅಟ್ಲೀಸ್ಟ್ ಅದನ್ನಾದ್ರೂ ಹೇಳಿ ಹೋಗ್ಲಿ.
ಅಲ್ಲ, ನಿಮ್ಮ ಮುಖ ನಿಮ್ಗೆ ಗೊತ್ತಾಗಲ್ಲ ಏನು ಇಶ್ಯೂ ಆಯ್ತು?
ಇಲ್ಲ ಇಲ್ಲ ಇಲ್ಲ, ಗೊತ್ತಿಲ್ಲ, ಅದು ಯಾರು ಗೊತ್ತಿಲ್ಲ, ಅದು ಯಾರು ಗೊತ್ತಿಲ್ಲ, ಅದು ಯಾರು ಆ ವಿಡಿಯೋದಲ್ಲ, ಅದು ಯಾರು ಏನು ಮಾತಾಡಿದ್ರು ಮಾಡಿದ್ರು.
ಆ ವಿಡಿಯೋದಿಂದ ನೀವೇ ಇರೋದು ಸರ್ ಅದು. ನಮ್ಗೆ ಗೊತ್ತಿಲ್ಲದೇ ಆ ವಿಡಿಯೋ ಸರಿಯಾಗಿ ಗಮನಿಸದಲ್ಲೇ ನಾವು ನೋಡಿದ್ವಿ, ಈಗ ಕನ್ಫರ್ಮ್ ಆಗ್ತಾ ಇದೆ ನೀವೇ ಅಂತ.
ಸರಿ ಸರಿ, ನೀವೆಲ್ಲ ತಗೊಂಬಾರ್ದು ರೀ ಆಫೀಸಲ್ಲಿ.
ಅಲ್ಲ ಸರ್, ಅದು ನಿಮ್ಮ ವಿಡಿಯೋ ಇರೋದ್ರಿಂದ ತಗೊಳ್ತಾ ಇರೋದಷ್ಟೇ ನಾವು.
ಇಲ್ಲ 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 ಇಲ್ಲ, ತಗೊಳ್ಳಿ. ನೀವು ಹೋಗಿ JC ಆಫೀಸಲ್ಲಿ ಕೇಳಿ. ನಾನು ಅಲ್ಲಿ ರಿಪೋರ್ಟ್ ಹಾಕಿ ಕಳಿಸಿದ್ವಿ, ಅಲ್ಲಿ ಕಳಿಸಿದೆ ಕಳಿಸಿದೆ ಇಲ್ಲ, ನಂದಿಲ್ಲ.
ನೀವೇ ರಿಪೋರ್ಟ್ ಕಳ್ಸಿದ್ದೀರಾ? ನಿಮ್ಮ ಬಗ್ಗೆ, ನೀವು ಭ್ರಷ್ಟಾಚಾರದ ಬಗ್ಗೆ ನೀವೇ ರಿಪೋರ್ಟ್ ಕಳ್ಸಿದ್ದೀರಾ? ನೀವು ಇಲ್ಲಿ ಕಾಸು ತಗೊಂಡಿದ್ದೀರಾ ಸರ್?
ಸರಿ, ಅಲ್ಲಿ ಹೋಗಿ ಕೇಳಿ. ಏಯ್, ಹಂಗೆ ತಗೊಳ್ಬಾರ್ದು.
ಸರ್, ನಾವು ಮಾಧ್ಯಮದವರು ಸರ್, ನಾವು ಪ್ರಶ್ನೆ ಮಾಡೋರು ಸರ್, ನಾವು
ಆಯ್ತು, ಕ್ವಶನ್ ಮಾಡಿ
ಹಂಗಲ್ಲ, ಈಗ ಆಫೀಸಲ್ಲಿ ಪರ್ಮಿಷನ್ ತಗೊಂಬನ್ನಿ, ಪರ್ಮಿಷನ್
ಪ್ರಶ್ನೆ ಮಾಡೋರು. ನೀವು ಅಲ್ಲ, ನೀವು ಆಫೀಸಲ್ಲೇ ಮಾಡ್ಕೊಂಡಿರೋದು ಅದು.
ಸರ್.
ತಗೊಂಬನ್ನಿ.
ನಿಮ್ಮ ಪರ್ಮಿಷನ್ ತಗೊಂಡು ದುಡ್ಡು ತಗೊಂಡ್ರ?
ನೀವು ಆಫೀಸಲ್ಲೇ ಪರ್ಮಿಷನ್ ಇಲ್ದೇನೆ ದುಡ್ಡು ತಗೊಂಡಿರೋದು ಅದು
ನಿಮಿಷ, ಪರ್ಮಿಷನ್ ತಗೊಂಡು ದುಡ್ಡು ತಗೊಂಡ್ರಾ?
ಸರಿ, ಆಯ್ತು ಆಯ್ತು ಆಯ್ತು, ಅಲ್ಲಿ ಕೇಳಿ ಸರ್.
ನೀವು ಆಫೀಸಲ್ಲೇ ನೀವು ಮಾಡಿರೋ ಕೆಲಸ ಅದು.
ಕೇಳಿ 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 ಕೇಳಿ, JC ಆಫೀಸಲ್ಲಿ ಕೇಳಿ ಕೇಳಿ, ರಿಪೋರ್ಟ್ ಕಳಿಸಿದ್ದೀನಿ.
ಅಲ್ಲ, ನೀವು ವಿಷಯ ಗೊತ್ತಿದ್ದು ಕೂಡ ಅಲ್ಲೋಗಿ ಕೇಳಿ ನಾನು ರಿಪೋರ್ಟ್ ಕೊಟ್ಟಿದ್ದೀನಿ ಅಂತ ಸುಳ್ಳು ಹೇಳ್ತಿದ್ರಲ್ಲ ನಮ್ಮ ಮುಂದೆ.
ಸುಳ್ಳು ಹೇಳ್ತಿಲ್ಲ, ಹೋಗಿ ಕೇಳಿ ಕೇಳಿ, ಅಲ್ಲಿ ಹೋಗಿ ಕೇಳಿ, JC ಆಫೀಸಲ್ಲಿ ಕೇಳಿ.
ಮತ್ತೆ ACF Ramesh ಅಂದ್ರೆ ನೀವೇ, ವಿಡಿಯೋ ನಿಮ್ದೇ, ಏನ್ ಕೇಳ್ಬೇಕು ಸರ್?
ನಾವು ರಿಪೋರ್ಟ್ ಕಳಿಸಿ
ಅಲ್ಲ, ಅವ್ರು JC ಹೆಂಗೆ ನಿಮ್ಮ ಹತ್ರ ಕ್ಲೈಮ್ ಮಾಡ್ತಾರೆ? ನಿಮ್ಮ ಮೇಲೆ ಕಂಪ್ಲೇಂಟ್ ಇದ್ದಾಗ ನೀವ್ ಹೆಂಗ್ ರಿಪೋರ್ಟ್ ಕೊಡ್ತೀರಾ?
ಈಗ ಅವ್ರನ್ನ ಕೇಳಿ, ಅವ್ರಿಗೆ ರಿಪೋರ್ಟ್ ಕೊಟ್ಟಿದ್ದೆ ನಾನು, ಎಲ್ಲರೂ ಸೇರಿ ಕೊಟ್ಟಿದ್ದಾರೆ ಆಫೀಸಲ್ಲಿ. ಅಲ್ಲಿ ಕೇಳಿ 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 ಸರ್.
ಅಲ್ಲ, ನೀವೀಗ ಹೇಳಿದ್ರಿ ಸರ್, ಸ್ವಲ್ಪ ದಿನ ಮುಂಚೆ ಹೇಳಿದ್ರಿ ನೀವು, ನನ್ಗೂ ರಿಪೋರ್ಟ್ ಬಂದಿತ್ತು, ಇಶ್ಯೂ ಬಂದಿತ್ತು, ಅವ್ರದ್ದೇನಂತ ತಗೊಂಡು ನಾನೇ ರಿಪೋರ್ಟ್ ಕೊಟ್ಟಿದ್ದೀನಿ ಅಂತ ನೀವು ಹೇಳಿದ್ರಲ್ವಾ?
ಖಂಡಿತ ಅದನ್ನ ನಾನು ಒಪ್ಕೊಂತೀನಿ.
ಹೌದಲ್ವಾ? ಈಗ ನಿಮ್ಮ ಮೇಲೆ ಕೂಡ ಆರೋಪ ಇದೆ, ನಿಮ್ಮ ವಿಡಿಯೋ ಕೂಡ ಇದೆ, ನೀವ್ ಹೆಂಗ್ ಕೊಡ್ತೀರಾ ಸರ್?
ಕೊಟ್ಟಿದ್ದೆ ಕೊಟ್ಟಿದ್ದೆ ಮನೆ ಕೇಳ್ತಾರೆ ಕೇಳ್ತಾರೆ ಕೇಳಿದ್ದಾರೆ, ಕೇಳಿ ಸರ್, ಅಲ್ಲಿ ಕೇಳಿ ಸರ್, ಕೇಳಿ ಸರ್, ಕೇಳಿ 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 ಕೇಳಿ, ಒಂದು ನಿಮಿಷ ಕೇಳಿ
JC ಅವ್ರು ನಿಮ್ಮ ಹತ್ರ ಹೆಂಗ್ ಎಕ್ಸ್ಪ್ಲನೇಷನ್ ಕೇಳ್ತಾರೆ? ಆ ಥರ ಆಕ್ಟ್ ಇದೆಯಾ? BBMP ಅಲ್ಲಿ ಆಕ್ಟ್ ಇದೆಯಾ? KS IPS ಅಲ್ಲಿ ಆಕ್ಟ್ ಇದೆಯಾ ಆ ಥರ? ಸರ್, ನಿಮ್ಮ ಟೋಟಲ್ ಲಾಸ್ಟ್ ರಿಯಾಕ್ಷನ್ ಏನು ಸರ್ ಇದ್ರ ಬಗ್ಗೆ?
ಸರ್. ಈಗ ಅದೇ ಅವರು
ಫೈನಲ್ ರಿಯಾಕ್ಷನ್. ಈಗ ನಿಮ್ಮ ಮೇಲೆ ಬೃಂದಾವನ ಟ್ರಾನ್ಸ್ಪೋರ್ಟ್ ಮಾಲೀಕರು ಏನು ಸೀವೇಜ್ ಟ್ರಾನ್ಸ್ಪೋರ್ಟ್ ವಿಚಾರ ಬಗ್ಗೆ.
ಇಲ್ಲ ಇಲ್ಲ, ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ರಿಪ್ಲೈ ಮಾಡಿದ್ದೀವಿ. ಅಲ್ಲಿ ಕೇಳಿ ಸರ್, ಅಷ್ಟೇ ಅಷ್ಟೇ.
ಅಲ್ಲ ಸರ್, ಈ ದುಡ್ಡು ಇವಾಗ ಈ ವಿಡಿಯೋ ಪ್ರಕರಣ ಅಲ್ಲ ಸರ್, ತಗೊಳ್ಳೋದಲ್ಲ ಸರ್, ಪರ್ಮಿಷನ್ ಅಲ್ಲ ಸರ್, ನೀವು ಆಫೀಸಲ್ಲಿ ನಡೆಸ್ಕೊಂಡಿರೋದು ದುಡ್ಡು ಅದು
ಇಲ್ಲ, ಇವೆಲ್ಲ ತಗೊಂಬಾರ್ದು ರೀ, ಪರ್ಮಿಷನ್ ತಗೊಂಬಂದ್ರಿ ಅಲ್ಲಿ ನಿಮ್ಮ ಹಂಗ ಆಫೀಸಲ್ಲೆಲ್ಲ ತಗೊಂಬಾರ್ದು.
ಸರ್, ಇಲ್ಲಿ ಕೇಳಿ, ನಾವು ಇದು ಯಾವ್ದಾದ್ರು ಪ್ರೈವೇಟ್ ಆರ್ಗನೈಸೇಷನ್ ಆಗಿದ್ರೆ ನಾವು ಪರ್ಮಿಷನ್ ತಗೊಂಡ್ ಬರ್ಬೇಕು.
ಪರ್ಮಿಷನ್ ಎಲ್ಲೂ ಇರಲ್ಲ ಸರ್. ಅದು ಪ್ರೈವೇಟ್ ಅಲ್ಲೋ ಬಂದಿಲ್ಲ, ಸರ್ಕಾರಿ ಕಚೇರಿ ಪ್ರತಿಯೊಬ್ಬರಿಗೂ ಕೂಡ ಕೇಳುವಂತ ಹಕ್ಕಿದೆ.
This is not a private organisation, public institution.
ಸರಿ, ಅಲ್ಲಿ ಕೇಳಿ ಸರ್, ಆಯ್ತು, JC ಆಫೀಸಲ್ಲಿ ಕೇಳಿ ಕೇಳಿ.
ಟೋಟಲ್ ನಿಮ್ಮ ಹಂಗಾದ್ರೆ ನಿಮ್ಗೆ ಗೊತ್ತಿತ್ತು ಈ ವಿಚಾರ ಅಲ್ವಾ?
ಯಾರು ಅದೇನೋ ಗೊತ್ತಿಲ್ಲ, ನಾವು
ನಿಮ್ಮ ಲೋಕೇಶ್, ಅಕೌಂಟೆಂಟ್ ವೀಣಾ ಅಂಡ್ ನಿಮ್ದು ACF Ramesh.
ಅದು ಗೊತ್ತಿಲ್ಲ. ವೀಣಾ ಅವ್ರದ್ದು ಅವರು ಮಾಡಿದಾರಾ?
ಇನ್ನೂ ಇಬ್ರು ಇದಾರೆ ಸರ್, ಇನ್ನೂ ಇಬ್ರು ಹುಡ್ಕೊಂಡು ಹೋಗ್ತೀವಿ, ಇನ್ನೂ ಇಬ್ರು ಇದಾರೆ.
ಹೌದು, ವೀಣಾ ಅವರು ಮಾಡಿದ್ದಾರೆ. ಯಾರು?
ಸರಿ ಸರ್, ಸರಿ ಸರ್, ಹೋಗಿ JC ಅವ್ರನ್ನ ಕೇಳಿ.
Thank you.
ಅಂದ ಹಾಗೆ ಈ ಲಂಚಗುಳಿತನಕ್ಕೆ ಮೂಲವೇ ಈ ಬೃಂದಾವನ ಟ್ರಾನ್ಸ್ಪೋರ್ಟ್. ಈ ಸಂಸ್ಥೆ ಘನತ್ಯಾಜ್ಯ ನಿರ್ವಹಣೆಯಲ್ಲಿ ಕೆಲಸ ಮಾಡ್ತಾ ಇದ್ದು, ಈ ಕಂಪನಿಗೆ ಒಟ್ಟು 13 ಲಕ್ಷ ಹಣ ಬಿಡುಗಡೆ ಆಗಬೇಕಾಗಿತ್ತು. ಆಗ್ಲೇ ತೋರಿಸಿದ್ವಲ್ಲ, ಸಹಾಯಕ ಕಾರ್ಯಪಾಲಕ ಅಭಿಯಂತರ ಯೋಗೇಶ್ ಪೂರ್ತಿ ಬಿಲ್ ಪಾಸ್ ಆಗಬೇಕು ಅಂದ್ರೆ ಆತ 2 ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಇಟ್ಟಿದ್ದ. ಮೊದಲಿಗೆ 25,000 ಕ್ಯಾಶ್ ಕೊಡುವಾಗ ಲಾಕ್ ಆಗಿದ್ದಾರೆ. ಮತ್ತೊಬ್ಬ ವಸೂಲಿ ಗಿರಾಕಿ ಹಣಕಾಸು ವಿಭಾಗದ ಎಸಿಎಫ್ ರಮೇಶ್ನಿಂದ 5,000 ಹಣ ವಸೂಲಿ ಮಾಡೋದು ಸಾಕ್ಷಿ ಸಿಕ್ಕಿದೆ. ಮಗದೊಬ್ಬ ಆಸಾಮಿ ಹಣಕಾಸು ವಿಭಾಗದ ಎಫ್ಡಿಎ ಲೋಕೇಶ್ 18,000 ಹಣ ವಸೂಲಿ ಮಾಡಿ ವಸೂಲಿ ಗಿರಾಕಿಯ ಮೂರನೇ ಸ್ಥಾನದಲ್ಲಿ ನಿಂತಿದ್ದಾರೆ.
ಈ ತರ ಮಾತಾಡಿದ್ರೆ ಹೇಗೆ?
ಅಲ್ಲ, ಇದು
ದುಡ್ಡು ಇಸ್ಕೊಂಡಿರೋದು
ಅಲ್ಲೊಂದು ಆಫೀಸರ್ ಇದ್ದಾರೆ.
ಅಕೌಂಟೆಂಟ್ ವೀಣಾ ಯಾರು ಸರ್?
ಆಫೀಸಲ್ಲಿ, ಹೊರಗಡೆ ಎಲ್ಲ ನೀವು ಇಸ್ಕೊಂಡಿರೋದು.
ಇಲ್ವಲ್ಲ ಇಲ್ಲಿ.
ಅಕೌಂಟೆಂಟ್ ವೀಣಾ ಯಾರು?
ಹಾ.
ಅಕೌಂಟೆಂಟ್ ವೀಣಾ ಯಾರು?
ಅಲ್ಲ, ಇವಾಗ ನೀವು ಈ ತರ ಬಂದಾಗ ನಾವು ಯಾರಿಗೆ ಹೇಳ್ಬೇಕು ಇವಾಗ?
ಅಲ್ಲ ಸರ್, ನೀವು ದುಡ್ಡು
ಇದು ಎ
ಇವಾಗ ನಾವು ಅಲ್ಲ, ನೀವು ಅದನ್ನೇ ಹೇಳ್ತಾ ಇದ್ರಲ್ರಿ, ಇವಾಗ ಎಲ್ಲಿದೆ ಹೇಳಿ ನೀವು?
ಇಸ್ಕೊಂಡು
ನೀವು ಅದನ್ನ ಎಲ್ಲಿದೆ ಹೇಳ್ತಾ ಇದ್ದೀರಾ
ಅದ್ರಲ್ಲಿ ಇದೆಯಲ್ಲ ಸರ್ ದುಡ್ಡು ಇಸ್ಕೊಂಡಿರೋದು, ನೀವು ಇಸ್ಕೊಂಡಿದ್ರೆ ಅಲ್ಲಿ ಕರೆಕ್ಟಾಗಿ ಹೇಳಿ
ನೋಡಿ. ಅದೆಲ್ಲ ನೋಡಿ, ಇದೆಲ್ಲ ಬಂದು ಫೋರ್ಜರಿ ಮಾಡಿದಾರೆ.
ಇದ್ಯಾರು?
ನಾವು ನಮ್ಗೆ ಇದಕ್ಕೆ ರಿಪೋರ್ಟ್ ಕೊಟ್ಟಿದ್ದೀವಿ.
ಸರ್. ನನ್ಗೆ ಅದೇ ರಿಯಾಕ್ಷನ್ ಕೊಟ್ಬಿಡಿ.
ಇವಾಗ ಅದನ್ನೇ ಹೇಳ್ತಾ ಇದ್ದೀನಲ್ಲ, ಫೋರ್ಜರಿ ಮಾಡಿದರೆ ರಿಪೋರ್ಟ್ ಕೊಟ್ಟಿದ್ದೀವಿ, ನಮ್ಮ ಮೇಲಧಿಕಾರಿಗಳಿಗೆ ಆಕ್ಷನ್ ತಗೊಳ್ತಾರೆ ಅಷ್ಟೇ.
ಆಯ್ತು ಆಯ್ತು, ಹೇಳಿ.
ಇವಾಗ ಸುಮ್ಮನೆ ಹೆಂಗೆ ತಗೊಳ್ತಾರೆ ಅದನ್ನ?
ಯಾರು ಸರ್?
ಇವಾಗ ನೀವು ಬಂದು ವಿಡಿಯೋದವ್ರು ಮಾತಾಡ್ತಿದ್ದೀರಾ ಅಂದ್ರೆ ನಾವು ಹಾಗೆ ತಾನೇ ಅವ್ರ ಹತ್ರ ಡೈರೆಕ್ಟಾಗಿ ಮಾತಾಡ್ಬೋದಾಗಿಲ್ಲ.
ಹ್ಞೂ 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 ನಿಮಗೆ ಫೋನ್ ಪೇ ಮಾಡಿರೋದು ಸರ್?
ಹೇಗಿದೆ? ಫೋನ್ ಪೇ ಇಲ್ಲ ಸರ್, ಇದು ಆ್ಯಕ್ಚುಲಿ ಅದು ಬಂದಿಲ್ಲ. ಅದು ರೆಕಾರ್ಡ್ಸ್ ಇದ್ರೆ ಬೇಕಾದ್ರೆ ತೋರಿಸಿ ನಮ್ಗೆ ಬೇಕಾದ್ರೆ.
ಈಗಲೇ ತೋರಿಸ್ತೀನಿ ನಿಮಿಷ.
ಹಾಂ, ಅದೆಲ್ಲ ಅದು ನಮ್ಮನ್ನ ಯಾರ್ಯಾರೋ ಏನೋ ಮಾಡ್ತಾರೆ ಅಂತ ಅದೆಲ್ಲ ಇಲ್ಲ, ಫೇಕಾಗಿ ಮಾಡಿದ್ದಾರೆ, ಬೇಕು ಅಂತ ಮಾಡಿದ್ದಾರೆ ಸರ್ ಅದನ್ನು.
ಅಲ್ಲ ಸರ್, ನಿಮ್ಮ ಹೆಸರು ಅಲ್ಲ, ನಿಮ್ಮ ಹೆಸರಿಗೆ ಫೋನ್ ಪೇ ಆಗಿದೆ ಸರ್.
ಹಾಂ,
ನೀವೊಂದು ಒಂದ್ಸರಿ ರಿಟರ್ನ್ ಏನೋ ಮಾಡಿದ್ದೀರಾ, ಅದಾದ್ಮೇಲೂ ಕೂಡ ಇನ್ನು 2-3 ಸರಿ ಮಾಡಿದ್ದಾರೆ ಸರ್ ನಿಮ್ಗೆ.
ರಿಟರ್ನ್ ಮಾಡಿದೀವಿ. ಅದೇ ಏನೋ ಮಿಸ್ಟೇಕ್ ಆಗಿ ಬಂದಿರೋದು ಅಷ್ಟೇನೆ. ಇಲ್ಲ ಸರ್, ಬಂದಿಲ್ಲ.
ಹೆಂಗೆ ಸರ್? ಅಲ್ಲ ಸರ್, ಅಲ್ಲ ಒಂದು ನಿಮಿಷ, ನೀವು
ಬೇಕಾದ್ರೆ ನೀವು ತೋರಿಸಿ, ಸಾಕ್ಷಿ ತೋರಿಸಿ, ನಾನು ಬೇಕಾದ್ರೆ ಮಾತಾಡ್ತೀನಿ. ಅದು ಬಿಟ್ಬಿಟ್ಟು ಅದು ಮಾಡಿದ್ದಾರೆ ಅಂತಲ್ಲ, ಮಿಸ್ಟೇಕ್ ಆಗಿ ಬಂದಿರೋದಕ್ಕೆ ನಾನು ವಾಪಸ್ ರಿಟರ್ನ್ ಮಾಡಿದ್ದೀನಿ.
ಮಿಸ್ಟೇಕ್ ಆಗಿ ಬಂದಿದೆ.
ಆದರೆ ಯಾವುದೇ ಒಂದು ವ್ಯವಹಾರ ಅವ್ರ ಹತ್ರ ನಾನು ಮಾಡಿಲ್ಲ. ಬೇಕಾದ್ರೆ ನೋಡಿ,
ನಿಮ್ಮ ಹೆಸರು ಸರ್ ಲೋಕೇಶ್ ಅಲ್ವಾ?
ನಾ ಹೇಳಿದ್ರಲ್ಲ ಸರ್, ಇವಾಗ ನಿಮಗೆ ಗೊತ್ತಲ್ಲ.
ಇದು ನಿಮ್ಮದೇ ಅಲ್ವಾ? ಆರ್ ಲೋಕೇಶ್ 5,000 ಕಳಿಸಿದ್ರು ಅದು ಅಲ್ಲ.
ಹೌದು, ರಿಟರ್ನ್ ಹಾಕಿದ್ದೀನಿ ನೋಡಿ. ಅದು ಯಾಕೆ ಹಾಕಿದಾರೆ ನಂಗೆ ಹೆಂಗೆ ಗೊತ್ತು? ನೀವು ಅವ್ರನ್ನ ವಿಚಾರಿಸ್ಬೇಕು. ಇವಾಗ ಮಾಲೀಕರು ಯಾರಿದ್ದಾರೆ ಅವ್ರನ್ನ ಕರ್ಕೊಂಬನ್ನಿ, ಮಾತಾಡಿಸಿ ಅಷ್ಟೇನೆ.
ಹಾಂ
ಅದು ಬಿಟ್ಟು ಇವಾಗ ಬರೀ ನನ್ನೊಬ್ಬಂದೇ ನೀವು ಒಪಿನಿಯನ್ ತಗೋಬಾರ್ದು.
ಹಾಂ ಓಕೆ.
ಯಾಕೆಂದ್ರೆ ಇದರಲ್ಲಿ ಥರ್ಡ್ ಪಾರ್ಟಿಗಳಿದ್ದಾರೆ.
5,000 5,000 ಅಲ್ಲ ಸರ್.
ಇದರಲ್ಲಿ ಥರ್ಡ್ ಪಾರ್ಟಿ ಇವಾಗ ನಿಮಗೆ ಬಂದು ಹೇಳಿದ್ದಾರೆ ಅಂದ್ರೆ ಯಾರೋ ಥರ್ಡ್ ಪಾರ್ಟಿ ಬಂದು ನಿಮ್ಗೆ ಹೇಳಿದ್ದಾರೆ, ಇಲ್ಲ ವಿಡಿಯೋ ನೋಡಿದ್ದೀರಾ, ಹಂಗ್ ಬಂದು ಮಾತಾಡಿದೀರಾ ಅಷ್ಟೇ ಹೊರತು ಅವರು ಯಾರು ಬಂದಿದ್ದಾರೆ ಅವ್ರ ಹತ್ರ ಬಂದು ಮಾತಾಡ್ಬೇಕಲ್ವಾ?
ಸರ್ ಬಾಕಿ ಅಲ್ಲ, ಬಿಲ್ ಬಿಡುಗಡೆಗೋಸ್ಕರ ಯಾಕೆ ಡಿಲೇ ಆಗ್ತದೆ?
ಬಿಲ್ ಯಾವುದೇ ಆಗಲಿ ಬಿಲ್ ಲೇಟ್ ಆಗಿಲ್ಲ, ಅವತ್ತಿನ ಅವತ್ತು ಪೇ ಆಗಿದೆ. ನೀವು ಇವತ್ತು ಬಂದು ಡಾಕ್ಯುಮೆಂಟ್ ನೋಡ್ಬೋದು, ಇಲ್ಲ ನಮ್ಮ ಮೇಲಾಧಿಕಾರಿಗಳಿಗೆ ಹೋಗಿ ನೀವು ಕೇಳ್ಬೋದು.
ಹ್ಞೂ ಹ್ಞೂ
ಇವತ್ತು ನೀವು ನಾವು ಯಾವತ್ತು ನಮ್ಗೆ 18ನೇ ತಾರೀಕು ಬಿಲ್ ಬಂದಿದೆ, 18ನೇ ತಾರೀಕಿಗೆ ನಾವು ಪಾಸ್ ಮಾಡಿದ್ದೀವಿ.
ಅಲ್ಲ ಸರ್, ಅವರು
ಯಾವುದೇ ಎಕ್ಸ್ಪೆಕ್ಟೇಷನ್ ನಾವು ಯಾರಿಗೇ ಆಗಲಿ ನಾವು ಮಾಡ್ಕೊಂಡಿಲ್ಲ. ಅದನ್ನ ಬೇಕಾದ್ರೆ ನೀವು ಒಂದ್ಸಲ ಚೆಕ್ ಮಾಡಿ.
ಎಷ್ಟು ಸರ್ ಬಾಕಿ ಇತ್ತು? ಬಿಲ್ ಬಾಕಿ ಎಷ್ಟಿತ್ತು ಸರ್?
ಅದು ಗೊತ್ತಿಲ್ಲ ಸರ್, ನಮ್ಗೆ ಏನು ಬಂದಿದೆ ಬಿಲ್ಲು ಅಷ್ಟು ನಾವು ಪಾಸ್ ಮಾಡಿದ್ದೀವಿ.
ಎಷ್ಟು ಪಾಸ್ ಮಾಡಿದ್ದಾರೆ ಸರ್?
ಅದು ಬಂದಿರೋದು ಬಸ್ ಪಾಸ್ ಮಾಡಿದ್ದೀವಿ. ಅದು ಎಷ್ಟು ನೋಡಬೇಕು ಸರ್, ರೆಕಾರ್ಡ್ ನೋಡಿ ಮಾಡಬೇಕು.
ಎಷ್ಟು ಬಂದಿದೆ? ಹಾಂ
ಇವಾಗ ಇಷ್ಟೊಂದು ಫೈಲ್ಗಳು ಬರ್ತಾ ಇರತ್ತೆ, ಇವ್ರದೇ ಅಂತ ನಾವು ತಲೆಗೆ ಇಟ್ಕೊಳಕ್ ಬರಲ್ಲ.
ಹ್ಞೂ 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 ಓಕೆ.
ಅದಕ್ಕೋಸ್ಕರ ಇವಾಗ ಇನ್ನೇನು ಹೇಳಿ ಸರ್?
ಈಗ ನಿಮಗೆ ಈ ವಿಡಿಯೋ ತೋರಿಸ್ತೀನಿ ಸರ್. ಈ ವಿಡಿಯೋದಲ್ಲಿ ಇರೋದು ನೀವೇನಂತ ಒಂದು ಸ್ವಲ್ಪ ಕನ್ಫರ್ಮ್ ಮಾಡಿ.
ಸರ್, ವಿಡಿಯೋ ತಗೊಂಡಿದ್ದಾರೆ ಅವರು, ಫೋರ್ಜರಿಯಾಗಿ ತೆಗೆದಿದ್ದಾರೆ.
ಅಲ್ಲ
ಹೌದು, ಅದರಲ್ಲಿ ನೀವು ತೋರಿಸಿರೋದ್ರಲ್ಲಿ ವಿಡಿಯೋ ತೋರಿಸಿದ್ದಾರೆ. ನಮ್ಮ ಆಫೀಸೇ ಇದು, ಇದು BBMP ಆಫೀಸಲ್ಲೇ ತೆಗ್ದಿರೋದು ಇದು.
ಹಾಂ ನಿಮ್ಮ ಹಾಂ ಹೌದು.
ಅದು ಯಾರು ತೆಗೆದ್ರು ನೋಡಿ ಸರ್, ಇದು ಎಲ್ಲ ಫ್ರಾಡ್ ಆಗಿ ತೆಗ್ದಿದ್ದಾರೆ. ಇದು ಸ್ಟಿಂಗ್ ಏನಕ್ಕೆ ತೆಗಿತಾರೆ ಸುಮ್ಮನೆ?
ಅಲ್ಲ, ಫ್ರಾಡ್ ಅಲ್ಲ, ಸ್ಟಿಂಗ್ ಮಾಡಿರೋದು.
ಇವಾಗ ಏನಕ್ಕೆ ಇಲ್ಲೇನು ಏನ್ ನಡೆದಿದೆ ಅಂತ ತೆಗಿತಾರೆ ಇಲ್ಲಿ?
ಅಲ್ಲ ಸರ್, ಅವ್ರಿಗೇನೋ ಅನ್ಯಾಯ ಆಗ್ತಿದೆ ಅಂದ್ಬಿಟ್ಟು ತೆಗಿಬೋದು ಸರ್ ಅದು.
ಅನ್ಯಾಯ ಅಲ್ಲ, ಕರೆಕ್ಟ್, ಬರ್ರಿ ಬಂದ್ ಮಾತಾಡ್ಬೇಕಲ್ವಾ? ಅನ್ಯಾಯ ಆಗಿದೆ ಅಂತ ಎಲ್ಲ ಬಂದ್ ಕೂತ್ಕೊಂಡ್ರೆ ಹೆಂಗೆ ವಿಷಯ?
ಇದೇನು ಸರ್?
ಆ ವಿಡಿಯೋದಲ್ಲಿ ನೀವು ಈಸ್ಕೊಳ್ಳೋದು ಏನು ಸರ್?
ಇದು ನಮ್ದು ವಿಷಯ ಅಲ್ಲ, ನಮ್ದು ವಿಡಿಯೋ ತೆಗ್ದಿದ್ದಾರೆ, ಏನಕ್ಕೆ ತೆಗೆದ್ರು ಅವರು?
ಹಾಂ
ಅವ್ರನ್ನ ಕೇಳ್ಬೇಕು ನೀವು.
ಹ್ಞೂ ಹ್ಞೂ ಹ್ಞೂ
ಯಾರಿದ್ದಾರೆ ಕಾಂಟ್ರಾಕ್ಟ್ರು ಬಂದು ಡೈರೆಕ್ಟ್ ಆಗಿ ಮಾತಾಡ್ಬೇಕು ನಮ್ಮ ಹತ್ರ. ಇದುವರೆಗೂ ಯಾರು ಬಂದಿಲ್ಲ.
ಸರ್ ಅವರು.
ಬೃಂದಾವನ ಟ್ರಾನ್ಸ್ಪೋರ್ಟ್ನ ಗುತ್ತಿಗೆ 2023ರಲ್ಲಿ ಅಗ್ರಿಮೆಂಟ್ ಕೊನೆಯದಾಗಿದೆ. ಇಲ್ಲಿಯವರೆಗೂ ಹಣ ಬಿಡುಗಡೆ ಮಾಡದೆ ಅಧಿಕಾರಿಗಳ ನಕಾರ ಎತ್ತಿ ಹಣಕ್ಕೆ ಪೀಡಿಸಿದ್ದಾರೆ. ಬಿಲ್ ಪಾಸ್ ಮಾಡಿ ಸರ್ ಅಂತ ಗುತ್ತಿಗೆ ಪಡೆದ ಕಂಪನಿ ಮಾಲೀಕರ ಪತ್ನಿ ಲಾವಣ್ಯ bbmp ಅಧಿಕಾರಿಗಳನ್ನ ಭೇಟಿ ಮಾಡಿದ್ರೂ ಕೂಡ ಕ್ಯಾರೆ ಎಂದಿಲ್ಲ. ಇದಕ್ಕೆ ರೋಸಿದ್ದ ಲಾವಣ್ಯ ಕೂಡ ವಾಪಸ್ಸಾಗಿದ್ರು. ಕೊನೆಗೆ ಈ ಅಧಿಕಾರಿಗಳ ಲಂಚವತಾರಕ್ಕೆ news 81 Kannada ಎಡೆಮುರಿ ಕಟ್ಟಿದೆ. Prashanth Kenganahalli, News 81 Kannada, Bengaluru. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.